ಮತ್ತು ನೇರವಾಗಿ ರಾಜಕೀಯ ದುರುದ್ದೇಶದಿಂದ ಬಳಕೆ ಮಾಡಿಕೊಳ್ಳುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಮತ್ತು ಭಕ್ತಾದಿಗಳ ಭಾವನೆಗಳಿಗೆ ಧಕ್ಕೆ ತಂದಿರುವಂಥದ್ದು, ತನಿಖೆ ನಡೆಯುವಂತಹ ಸಂದರ್ಭಕ್ಕೆ ಮಧ್ಯಪ್ರವೇಶ ಮಾಡುವಂಥದ್ದು ಮತ್ತು ದಾರಿ ತಪ್ಪಿಸುವಂಥ ಕೆಲಸಕ್ಕೆ ಮುಂದಾಗ್ತಾ ಇದ್ದಾರೆ.
ಕಾಂಗ್ರೆಸ್ನ ನಾಯಕರಿಂದ ಇವತ್ತು ಧರ್ಮಸ್ಥಳ ಯಾತ್ರೆಯನ್ನು ಹೊರಟಿರುವಂಥದ್ದು. ನನ್ನೊಟ್ಟಿಗೆ ಶಾಸಕರಾಗಿರುವಂತಹ TANVEER SAIT ಅವರಿದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಮೊದಲಿಗೆ ಧರ್ಮಸ್ಥಳ ಯಾತ್ರೆ ಶುರು ಮಾಡಿದ್ದೀರಾ ಕಾಂಗ್ರೆಸ್ ಪಕ್ಷದ ನಾಯಕರು ಕೂಡ, ಏನ್ ಹೇಳ್ತೀರಾ ಸರ್ ಇದ್ರ ಬಗ್ಗೆ?
ನೋಡಿ, ಇವತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಸಾಕಷ್ಟು ಅಪಮಾನ ಮಾಡುವಂತಹ ಮತ್ತು ನೇರವಾಗಿ ರಾಜಕೀಯ ದುರುದ್ದೇಶದಿಂದ ಬಳಕೆ ಮಾಡಿಕೊಳ್ಳುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಇವತ್ತು ಬಹುಶಃ ವಿಚಾರಗಳು ನಮ್ಮ ಮುಂದೆ ಬಂದಂತಹ ಸಂದರ್ಭ ನಾವು ಈಗಾಗಲೇ SIT ತನಿಖೆಯನ್ನು ಆದೇಶ ಮಾಡಿದಂತಹ ಹಿನ್ನೆಲೆಯಲ್ಲಿ ಅನೇಕರು ಪ್ರತಿಪಕ್ಷದವರು ಕೂಡ ಸ್ವಾಗತ ಮಾಡಿದಂಥದ್ದು ನಾವು ನೋಡ್ತಾ ಇದ್ದೀವಿ. ಇವತ್ತು ಅದೇ ನಾಯಕರುಗಳು ತನಿಖೆ ನಡೆಯುವಂತಹ ಸಂದರ್ಭಕ್ಕೆ ಮಧ್ಯಪ್ರವೇಶ ಮಾಡುವಂಥದ್ದು ಮತ್ತು ದಾರಿ ತಪ್ಪಿಸುವಂಥ ಕೆಲಸಕ್ಕೆ ಮುಂದಾಗ್ತಾ ಇದ್ದಾರೆ. ಇವತ್ತು ಮೈಸೂರಿನಲ್ಲಿರುವಂತಹ ಭಕ್ತಾದಿಗಳ ಭಾವನೆಗಳಿಗೆ ಸ್ಪಂದಿಸುವಂಥ ನಿಟ್ಟಿನಲ್ಲಿ ಇವತ್ತು ಯಾತ್ರೆ ಕೈಗೊಂಡಿರುವಂಥದ್ದು. ಆ ಯಾತ್ರೆಗೆ ಈಗಾಗಲೇ ನಾವು ಚಾಲನೆ ಕೊಟ್ಟಿದ್ದೇವೆ. ಆ ಭಾಗದಲ್ಲಿ ನಡೀತಾ ಇರುವಂತಹ ಸತ್ಯ ಸಂಗತಿಗಳು ಆದಷ್ಟು ಬೇಗ ವರದಿ ಬರಲಿ ಅಂತ ನಾನು ಆಶಿಸ್ತೇನೆ.
ಈಗ ಬಿಜೆಪಿ ಮತ್ತು JDSನವರು ಸರ್ ಇದು ಧರ್ಮಸ್ಥಳ ಯಾತ್ರೆಯನ್ನು ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ಕೂಡ ಹೇಳಿದ್ದಾರೆ ಅದು ಧರ್ಮ ಯಾತ್ರೆ ಅಲ್ಲ, ರಾಜಕೀಯ ಯಾತ್ರೆ ಅಂತ. ಈಗ ತಾವು ಕೂಡ ಕಾಂಗ್ರೆಸ್ ನಾಯಕರು ಮಾಡ್ತಾ ಇದ್ದಾರೆ, ಇದು ಯಾವ ಯಾತ್ರೆ ಸರ್?
ನೋಡಿ, BJPಯವರು JDS ಅವರು ಅವರ ಉದ್ದೇಶ ಈಗಾಗಲೇ ಮಾಧ್ಯಮದ ಮೂಲಕ ನಮ್ಮೆಲ್ಲರಿಗೂ ಗೊತ್ತಾಗಿದೆ. ಇಲ್ಲಿ ಯಾರ ಪರ ಯಾರ ವಿರೋಧ ಅಲ್ಲ. ಇಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಒಂದು ಪಾವಿತ್ರ್ಯತೆಗೆ ಮತ್ತು ಭಕ್ತಾದಿಗಳ ಭಾವನೆಗಳಿಗೆ ಧಕ್ಕೆ ತಂದಿರುವಂಥದ್ದು. ಅದನ್ನು ಇವತ್ತು SIT ತನಿಖೆ ವರದಿ ಶೀಘ್ರದಲ್ಲಿ ಹೊರಗೆ ಬರಲಿ ಅಂತ ನಮ್ಮ ಎಲ್ಲರ ಆಗ್ರಹ.
ಎಸ್, ಇದಿಷ್ಟು ಶಾಸಕರಾಗಿರುವಂತಹ TANVEER SAIT ಅವರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಆದರ್ಶ್ ಜೊತೆ ಚೇತನ್ ಎಸ್, Namma TV Mysuru.